ಹಳ್ಳಿ ಮೇಷ್ಟ್ರು ಚಿತ್ರದಲ್ಲಿ ನಟಿಸಿದ್ದ ಈ ಬಾಲನಟ ಈಗ ಜನಪ್ರಿಯ ನಟ. ಯಾರು ಗೊತ್ತೇನು? ಹಳ್ಳಿ ಮೇಷ್ಟ್ರು ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಗೆ ಬಂದ ಕ್ರೇಜಿ ಸ್ಟಾರ್ ರವಿಚಂದ್ರ ಅವರ ಸೂಪರ್ ಹಿಟ್ ಸಿನಿಮಾ. ಹಳ್ಳಿ ಮೇಷ್ಟ್ರು ಈ ಚಿತ್ರದಲ್ಲಿ ಮೂರು ಬಾಲನಟರ ಪಾತ್ರಗಳು ಹೈಲೈಟ್ ಆಗಿದ್ದವು. ಆ ಮೂರು ಬಾಲನಟರು ನೀಡಿದ್ದ ಕಾಮಿಡಿ ಕಚಗುಳಿಗೆ ಇಂದಿಗೂ ಲೆಕ್ಕವಿಲ್ಲದಷ್ಟು ಅಭಿಮಾನಿಗಳಿದ್ದಾರೆ. ಈ ಪುಟಾಣಿ ಗೊತ್ತಲ್ಲ ನಿಮಗೆ? ಹಳ್ಳಿ ಮೇಷ್ಟ್ರು ಚಿತ್ರದಲ್ಲಿ ಪರಿಮಳಕ್ಕ ಅಂತ ಬಾಯ್ತುಂಬ ಮಾತನಾಡುತ್ತಾ ನಟಿಸಿದ್ದ ಈ ಪುಟಾಣಿ ಯಾರು ಗೊತ್ತಾ? ಈ ಪುಟಾಣಿಯ ನಿಜವಾದ ನಾಮ ಅಜಯ್ ರಾಜ್. ಹಳ್ಳಿ ಮೇಷ್ಟ್ರು ಚಿತ್ರದಲ್ಲಿ ಬಾಲನಟನಾಗಿ ಕಾಣಿಸಿಕೊಂಡಿದ್ದ ಈ ಪುಟಾಣಿಯೇ ಇವರು. ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆ ಎರಡರಲ್ಲೂ ಹೆಸರು ಮಾಡಿರುವ ಖ್ಯಾತ ನಟ ಅಜಯ್ ರಾಜ್ ಅವರೇ ಅಂದು ಹಳ್ಳಿ ಮೇಷ್ಟ್ರು ಚಿತ್ರದಲ್ಲಿ ಬಾಲನಟನಾಗಿ ನಟಿಸಿದ್ದರು. ಹಳ್ಳಿ ಮೇಷ್ಟ್ರು ಚಿತ್ರದಲ್ಲಿ ನಟಿಸುವಾಗ ಅಜಯ್ ರಾಜ್ಗೆ ಜಸ್ಟ್ ಐದೂವರೆ ವರ್ಷ ವಯಸ್ಸು. ಚಿಕ್ಕ ವಯಸ್ಸಿನಿಂದಲೂ ನಟನೆಯಲ್ಲಿ ಅಜಯ್ ರಾಜ್ಗೆ ಅಪಾರ ಆಸಕ್ತಿ. ಬಿಂಬ ಮಕ್ಕಳ ತರಬೇತಿ ಕೇಂದ್ರದಲ್ಲಿ ಎ ಎಸ್ ಮೂರ್ತಿಯವರ ಗರಡಿಯಲ್ಲಿ ಅರಳಿದ ಪ್ರತಿಭೆ ಅಜಯ್ ರಾಜ್. ಪುರುಷೋತ್ತಮ ಅವರು ಅಜಯ್ ರಾಜ್ ಅವರನ್ನು ಹಳ್ಳಿ ಮೇಷ್ಟ್ರು ಚಿತ್ರಕ್ಕಾಗಿ ಸೆಲೆಕ್ಟ್ ಮಾಡಿದ್ದರು. ಕಪ್ಪೆರಾಯ ಯಾರು ಗೊತ್ತಾ? ಹಳ್ಳಿ ಮೇಷ್ಟ್ರು ಚಿತ್ರದಲ್ಲಿ ಕಪ್ಪೆರಾಯ ಪಾತ್ರದಲ್ಲಿ ನಟಿಸಿದ್ದವರ ನಿಜವಾದ ಹೆಸರು ರಮೇಶ್. ಮೂಲತಃ ಚೆನ್ನೈನವರಾದ ರಮೇಶ್ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ಇಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು ಅಂದರೆ ನೀವು ನಂಬ್ತೀರಾ? ಮತ್ತೋರ್ವ ಬಾಲನಟ ಯಾರು ಗೊತ್ತಾ? ಹಳ್ಳಿ ಮೇಷ್ಟ್ರು ಚಿತ್ರದಲ್ಲಿ ನಟಿಸಿದ್ದ ಮತ್ತೋರ್ವ ಬಾಲನಟ ಅಜಯ್ ರಾಜ್ ಅವರ ದೊಡ್ಡಪ್ಪನ ಮಗ. ಅವರು ಸಹ ಬಿಂಬ ಕ್ಷೇತ್ರದಲ್ಲೇ ನಟನೆ ಕಲಿತವರು. ದುರದೃಷ್ಟವಶಾತ್ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕೇವಲ ಹದಿನಾರು ವರ್ಷ ವಯಸ್ಸಾಗಿದ್ದಾಗ ಅವರು ತೀರಿಕೊಂಡರು. ಅಜಯ್ ರಾಜ್ ರವರ ಸಿನಿಮಾಗಳು ಕನ್ನಡದ ಅಂಜಲಿ, ರಾಕಿ, ಡೈಮಂಡ್ ಕ್ರಾಸ್, ನನ್ ಲೈಫಲ್ಲಿ, ಮುಂದಿನ ನಿಲ್ದಾಣ ಮುಂತಾದ ಚಿತ್ರಗಳಲ್ಲಿ ಅಜಯ್ ರಾಜ್ ನಟಿಸಿದ್ದಾರೆ. ತಮಿಳಿನಲ್ಲಿ ಕಮಲ್ ಹಾಸನ್ ಜೊತೆಗೆ ಉತ್ತಮ ವಿಲನ್ ಸೇರಿದಂತೆ ಹಿಂದಿ ಸಿನಿಮಾಗಳಲ್ಲೂ ಅಜಯ್ ರಾಜ್ ಮಿಂಚಿದ್ದಾರೆ. ಅಜಯ್ ರಾಜ್ ರವರು ನಟಿಸಿದ ಸೀರಿಯಲ್ಗಳ ಪಟ್ಟಿ ಇಲ್ಲಿವೆ ನೋಡಿ. ಟಿ ಎನ್ ಸೀತಾರಾಮ್ ರವರ ಮುಕ್ತ ಸೀರಿಯಲ್ನಲ್ಲಿ ನಂಜುಂಡನ ಪಾತ್ರದ ಮೂಲಕ ಅಜಯ್ ರಾಜ್ ಖ್ಯಾತಿ ಪಡೆದರು. ಸದ್ಯ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲೂ ಅಜಯ್ ರಾಜ್ ನಟಿಸುತ್ತಿದ್ದಾರೆ. ಸತ್ಯಂ ಶಿವಂ ಸುಂದರಂ, ಮನ್ವಂತರ ಧಾರಾವಾಹಿಗಳಲ್ಲೂ ಅಜಯ್ ರಾಜ್ ನಟಿಸಿದ್ದಾರೆ. ಇಷ್ಟು ಬಾಲನಟ ಅಜಯ್ ರಾಜ್ ರವರ ಬಗ್ಗೆ ಇರುವ ಮಾಹಿತಿ. ಧನ್ಯವಾದಗಳು.